ಇದು ಟಾಟಾ ಏಸಿ ತಗೋಬೇಕಂತ ಹೇಳಿ ಆ, ಕೇಳಿ ಏನ? ಹ್ಮ್ ಅದು ಈಕೆ ಕೆಲ್ಸಕ್ಕ ಟಾಟಾ ಏಸಿ ಬೇಕಾಗಿತ್ತು. ಸಾಮಾನ್ಯ ಎಲ್ಲ ಲೋಡ್ ಹೇರ್ಕೊಂಡು ಹೋಗಾಕ ಮಾಡಾಕ, ಅಂಗಡಿ ಅಂಗಡಿ ಡೆಲಿವರಿ ಕೊಡಾಕ ಮಾಡಾಕ. ಯಾಕಂದ್ರೆ ನನಗ ನನ್ನ ಕಾರ್ನಾಗ ಎಲ್ಲ ಆಗಲ್ಲ. ಮೊದ್ಲೇನ ಸ್ವಲ್ಪ ಇತ್ತು ಮಾಡ್ತಿದ್ದೆ, ಈಗ ಆಗಲ್ಲ. ಅದ್ರ ಸಂಬಂಧ ಆ, ಈಗ ಒಂದು ಟಾಟಾ ಏಸಿ ಸ್ವಂತಕ್ಕೆ ತಗೊಳ್ಳೋಣ ಅಂತ. ಇದು ಏನಾಗ್ಬಿಟ್ಟೈತಿ ಅಂದ್ರೆ ನಂದು ಸಿಮೆಂಟ್ ಅಂಗಡಿ ಹೌದಾ, ಸಿಮೆಂಟ್ ಚೀಲದ್ದು ಆರ್ಡರ್ ಬಂದಿರ್ತಾವು. ನಾನು ಬಾಡಿಗೆದ್ ಮಾಡಿ ಮಾಡಿ ಕಳಿಸ್ತಾ ಇದ್ದೆ. ಈಗ ಒಂದು ಸ್ವಂತ ಟಾಟಾ ಏಸಿ ತಗೊಂಡ್ಬಿಟ್ರೆ ನನ್ನ ಸಿಮೆಂಟಿಂದ ಆರ್ಡರ್ಸ್ ಇದ್ದಾಗ ಇಂತಿಷ್ಟು ಚೀಲ ಇಂತಿಷ್ಟು ಇಂಥ ಇಂಥ ಅಡ್ರೆಸ್ಸಿಗೆ ಕಳಿಸ್ರಿ ಅಂದಾಗ ನಾನು ನನ್ನ ಟಾಟಾ ಏಸಿ ಒಳಗೆ ಹೆರಿಸಿ ಕಳಿಸ್ಬೋದು. ಇನ್ನು ಈಕಿದ ಹಪ್ಪಳ, ಉಪ್ಪಿನಕಾಯಿ, ಸಂಡ್ಗಿ ಇವೆಲ್ಲ ಆ, ಪೂರ ಎಲ್ಲ ಬಾಕ್ಸ್ ಅಂಗಡಿ ಅಂಗಡಿ ಡೆಲಿವರಿ ಕೊಡೋದಿದ್ದಾಗ ಅದನ್ನ ಆ, ಅದ ಟಾಟಾ ಏಸಿ ಒಳಗೆ ಹೇರಿಸಿ ಅಂಗಡಿ ಅಂಗಡಿ ಡೆಲಿವರಿ ಕೊಟ್ಬಿಡ್ಬೋದು. ಎರಡು ಏನು ಒಂದೇ ದಿನ ಬರಲ್ಲ, ಒಂದಿನ ಆದಿರ್ತತಿ, ಒಂದಿನ ಇದಿರ್ತತಿ. ಹಿಂಗ ಹಂಗಾಗಿ ಒಂದು ಸ್ವಂತಕ್ಕೆ ಟಾಟಾ ಏಸಿ ತಗೋಬೇಕು ಅಂತ. ಆ, ಏನಂತಿ, ಒಂದು ಸೆಕೆಂಡ್ ಹ್ಯಾಂಡೇ ತಗೊಂಡ್ಬಿಡ್ಬೇಕಂತ ನನ್ನ ತಲೆಯಾಗ. ಹಾ, ಅದಕ್ಕೆ ರಾಮಣ್ಣನ ಎದಕ್ಕೆ ಕೇಳಿ? ರಾಮಣ್ಣರ ಮನೆಗೆ ಎರಡು ಅದಾವಂತಲ್ಲ ಟಾಟಾ ಏಸಿ, ಅದ್ರಾಗ ಒಂದ್ ಮಾರ್ತಾರನ ಅಂತ. ಯಾಕೆ ಏನಾತ, ಮಾರ್ತಾರಂತ ಇಲ್ಲಂತ? ಯಾವ ಮಾರದಂದ್ರೆ ಈಗ ತಂದ್ ಬಾಗಲ್ದಾಗಾದ್ರೂ ಇಡ್ತಾನ. ಅವ್ನ ಗಾಡಿ ಸರಿ ಇಲ್ಲವೋ. ಹಾ, ನಾನು ನಾಲ್ಕೈದು ಸಲ ಗ್ಯಾಜಿರ್ ಗ್ಯಾರೇಜ್ನಾಗ ನೋಡೇನಿ. ಅಯ್ಯೋ, ಆಗಿನ ಪ್ರತ್ಯೇಕ ಸ್ಟಾರ್ಟ್ ಆಗಿ ನಾಲ್ಕು ದಿನ ನಡಿ ಹಂಗೆ ರಿಪೇರಿ ಮಾಡಿ ಮಾಡಿಸ್ಕೊಂಡ್ ಬರ್ತಾನ ಅವನ್ನ. ಮೂರು ದಿನ ನಡೆಯಲ್ಲ ನೋಡ್ಬೇಕಾರೆ ನೀನು. ಅವ್ನು ತಂದು ಬರೇ ರಿಪೇರಿ ಮಾಡ್ಸೋಷ್ಟೊತ್ತಿಗೆ ಸಾಕು ಸಾಕ ಹೋಗತ್ತೆ ನಿನಗೆ. ನಾ ಹೇಳ್ತೀನಲ್ಲ, ಸರಿ ಇಲ್ಲ ಅವ್ನ ಗಾಡಿ. ಮತ್ತ ಅವನಿದ್ರಿಗೆ ಏನು ಅನ್ನಕ್ಕೆ ಹೋಗ್ಲಿಲ್ಲ, ಅವ ನನ್ನ ಮುಂದೆ ಏನು ಬಾಯ್ ಬಿಟ್ಟಿಲ್ಲ ಬಿಡು. ಹಾ, ನನಗೆ ಹೆಂಗೆ ಗೊತ್ತಾತು ವಿಚಾರ ಅಂತಂದ್ರೆ, ಅದು ಗಾಡಿ ನೀ ತೊಗೊಳಕತ್ತಿ ಅನ್ನೋದು ನನಗೆ ಇವ ಅದನಲ್ಲ ಯಾರೋ ಬಾಯ ಬರೋಂತ ಪಡ್ತಪ್ಪ, ಅವ್ನು ಪಡ್ತಪ್ಪ ಅಂದಿದ್ದು. ನೀ ಅವ್ನ ಜೋಡಿ ಮಾತಾಡಿದ ವಿಚಾರ ಗೊತ್ತಾಗಿ ಹಾ ಅದಕ್ಕೆ ನಾನು ನಿನ್ಗೆ ಕೇಳಕ್ ಬಂದೀನಿ ನೇರವಾಗಿ. ತಗೊಳಗಾಕತ್ತಿ ಮತ್ತೆ? ಓ ಹೌದಾ, ಹಂಗಾರ ಮತ್ತೆ ಹೆಂಗೋ ಮರ ತೊಗೊಳೋದು ಅಲ್ಲ. ಮತ್ತೆ ಇಷ್ಟು ರಿಪೇರಿ ಅದಾವು ಅಂತಂದ್ರೆ ಅದನ್ನ ತೊಗೊಂಡು ಆಗಲ್ಲ ಬಿಡು. ಮತ್ತೆ ಅದನ್ನ ರಿಪೇರಿ ಮಾಡ್ಸೋದ್ರಾಗ ಅರ್ಧ ಜೀವನ ಕಳೆದು ಹೋದಿತ್ತು ಹಿಂದಗಡೆ. ಹಾಂ, ನೀ ಹೇಳೋದು ಬರಬರಿನೇ. ಅದಕ್ಕೆ ಹೇಳಿದ್ದು ತೊಗೊಬೇಡ ಮತ್ತೆ ಅದನ್ನ. ನೀ ಹಂಗೆ ತೊಗೋಬೇಕಿದ್ರೆ ಹೊಸ ತೊಗೊಂಬಿಡು ಏನ.
ರೀ ಮತ್ತೆ ರಿಪೇರಿ ಐತಂತಲ್ಲ, ಯಾಕೆ ಸುಮ್ಮನೆ ಹೊಸದ ತಗೊಂಡ್ಬಿಡ್ರಿ.
ಹಂಗ ಮಾಡ್ತಂತಿಗೆ ಮತ್ತೆ ಇವ ಎಷ್ಟು ಹೇಳ್ತಾನ ಅಂದಮೇಲೆ ನಮ್ಮ ಕೆಟ್ಟ ಕೇಳ್ತಾನ. ಸರಿ ಹಂಗ ಮಾಡೋಣಂತು. ಆದ್ರೆ ನಮ್ಗೊಬ್ಬ ಕಾಯಂ ಡ್ರೈವರ್ ಒಂದು ಬೇಕಾಗ್ಬಿಟ್ಟತಿ. ಯಾವ್ದಾರ ಕೆಲ್ಸಕ್ಕೆ ಗೊತ್ತಿದ್ರು ಹೇಳೋ ಸಿದ್ಧ. ಹ್ಮ್, ಒಂಚೂರು ಯಾರು ಕಾಯಮ್ಮ ನೋಡು ನಮ್ಮ ಗಾಡಿ ಹೊಡ್ಯಾಕ. ನಾ ಅವ ಎಂದ್ರ ನಮ್ ಲೋಡ್ ಯಾವಾಗ ಇರ್ತೈತೆ ಅವಾಗ ಹೇಳತ್ಲೆ ಪಟ್ ಅಂತ ಹೊಂಡ್ಬೇಕು. ಅಲ್ಲ, ಒಂದ್ ಮಾತು ಹೇಳಿದ್ರೆ ತಪ್ಪು ತಿಳ್ಕೊಬೇಡ್ರಿ ಗಂಡ ಐತಿ ಇಬ್ರು. ಮತ್ತೆ ನಾನ ಬರ್ತೀನಿ ತಗೋ ಹೊಡ್ಯಾಕ, ಏನಾಗ್ಬೇಕಾಗೈತಿ? ನನಗಿರೋದೇ ಎರಡು ಎಕರೆ ಹೊಲ, ಅದನ್ನ ಮಾಡ್ಕೊಂತ ಮೂರೊತ್ತು ಮನೆಗೆ ಇರ್ತೀನಿ. ಹೊಲದ ಕೆಲ್ಸ ಇದ್ದಾಗಷ್ಟೇ ಹೊಲದ್ ಇರ್ತೈತಿ, ಉಳ್ಕದೊತ್ನೆ ಮನ್ಯಾಗ ಇರ್ತೀನಲ್ಲ. ಹ್ಮ್, ಏನಂತಿ?
ಅಲ್ಲ ಮಾವ, ಹೊಲದ ಕೆಲಸ ಇರ್ತೈತಿ, ಉಳ್ಕದತ್ನೆ ಮನ್ಯಾಗ ಇರ್ತೇನೆ ಅಂದ್ರೆ ಇದನ್ ಸ್ವಲ್ಪ ಇರ್ತೈತೆ. ಆ ಕಳೆ ತೆಗಿಸ್ಬೇಕು, ಬೆಳೆ ಬೆಳಿಬೇಕು, ಗೊಬ್ಬರ ಹಾಸ್ಬೇಕು, ನೀರ್ ಹಾಸ್ಬೇಕು, ಏನ್ ಸ್ವಲ್ಪ ಕೆಲ್ಸನ?
ಏ ಇಲ್ಲವಾ, ಅಕ್ಕತಿ ಯಾಕಾಗಲ್ಲ ಅಕ್ಕತಿ. ಯಾಕಂದ್ರ ನಂದೇ ನಂಗೆ ದಿನಂಪ್ರತಿ ಕೆಲ್ಸ ಇರಲ್ಲ ಹೊಲ್ದಾಗ, ಕಳೆ ತಗ್ಸೋದು ಅಷ್ಟೇ. ಹ್ಮ್ ಈಗ ಅದೆಂತದ ಹಾಳಿ ಎಲ್ಲ ಹಾಕಿ ಕಳಿ ಹಚ್ಚೋದು ಬಂದತಲ್ಲ ಈಗ.
ಹಾಳಿ ಹಾಕಿ ಗಿಡ ಹಚ್ಬಿಡೋದು ಬೀಜದ್ದು, ಕಳೆ ಭಾಳ ಬೆಳೆಯಂಗಿಲ್ಲಲ್ಲ, ಅದು ಒಂದು ಮಾಡ್ಬೇಕಂತ ಮಾಡೇನಿ. ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಈ ಸಲ ನಾನು ಇದು ಏನದು ಆ, ಗೊಂಜಾಳ ಬೆಳೆದ್ ಬಿಡ್ಬೇಕಂತ ಮಾಡೇನಿ. ಗೊಂಜಾಳ ಬೆಳೆದ್ರೆ ಭಾಳ ಕಳಿ ತೆಗಿಯೋದಿಲ್ಲ, ಏನು ಅಷ್ಟು ಆ, ಇದು ಇರಂಗಿಲ್ಲ. ಏನು ಹಂಗೆ ಇದಾದ್ರೂ ಇದಾಳಲ್ಲ ನನ್ನ ನಮ್ಮ ನನ್ನ ಹೆಂಡತಿ, ಆಕಿ ಕೆಲ್ಸಕ್ಕೆ ಹೋಗೋದಿಲ್ಲ ಈಗ. ಹುಡುಗಿನ ಬರೇ ಹೊಳ್ಳ ಬಳ್ಳ ಅಕ್ಕನ ಮನೆ ಬಿಟ್ಬಿಟ್ಟು ಹೋಗಿದ್ಲ. ಹೇಳ್ತೀನಿ ಕಳಿ ತೆಗಿಯಕ್ಕೆ ಬರ್ತಾರ ಒಂಚೂರು ನೋಡ್ತೀರ ಅಂತೇಳಿ.
ಆ ಮಾಡ್ಯಾಳ ಕೆಲ್ಸನ, ಅಕ್ಕಿ ಮಾಡ್ತಾಳ ಮಾವ, ಹೇಳಂಗಾರ ನೋಡೋಣ.
ಆಡಲ್ಲ, ಆದ್ರೆ ಏನು ಮಾಡೋದವ, ಮತ್ತು ವರ್ಷಕ್ಕೊಮ್ಮೆ ಆರು ತಿಂಗಳಿಗೊಮ್ಮೆ ಅಷ್ಟೇ ರೊಕ್ಕ ನೋಡೋದಾಗೈತಿ. ಇದನ್ನ ಮಾಡಿದ್ರೆ ಒಂಚೂರು ಕೈಯಾಗ ರೊಕ್ಕಕ್ಕವಲ್ಲ ಅಂತ ಏನಂತಿ? ಆ, ನೀ ಮತ್ತೆ ಟಾಟಾ ಏಸಿ ಕಾಯಂ ಬಾಡಿಗೆನೇ ಕೊಡೋದಾದ್ರೆ, ಒಬ್ರು ಹೊಡೆಯಕ್ಕೆ ನಿಂಗೆ ಬೇಕೇ ಅನ್ನೋದಾದ್ರೆ ನಾ ಏನು ಮಾಡ್ಬಿಡ್ತೀನಿ, ನಂದು ಎರಡು ಎಕರೆಗೆ ಅಡ್ಕಿ ಗಿಡ ಕೊಟ್ಬಿಡ್ತೀನಿ, ಏನಂತಿ? ಇಲ್ಲ ಲವಣಿ ಹಾಕ್ಬಿಡ್ತೀನಿ. ಹ್ಞೂ ಎರಡೂ. ಹ್ಞೂ ಹಂಗಂತೀಯ? ಇಲ್ಲ ಅಂದ್ರೆ ನಡಿತೈತಿ. ಗೊಂಜಾಳ ಜ್ವಾಳ ಯಾವ್ದು ಹಚ್ಚಿದ್ರು ಚಿಂತೆ ಏನಿರಲ್ಲ, ಆರಾಮ್ ಅದ್ರ ಪಾಡಿಗೆ ಅದು ಬೆಳಿತಿರ್ತೈತಿ. ಹಾ ಸ್ವಲ್ಪ ಕೆಲಸ ಇರ್ತೈತಿ, ಆ ಹೊಲನೂ ನಿಭಾಯಿಸ್ತೀನಿ, ಆ, ಇದು ಗಾಡಿದು ಇದು ಮಾಡ್ತೀನಿ. ಟೈಮಿಂಗ್ ಇರ್ತೈತೆ ಹೆಂಗಿದ್ರು ನಿಮ್ಮ ಗಾಡಿಗೆ ಬರಕ, ಅಷ್ಟ್ರೊಳಗೆ ನಾನು ಹೊಲದ ಕೆಲಸ ಮುಗಿಸ್ಕೊಂಡ್ಬಿಡ್ತೇನೆ. ಈ ಸಲ ಕಬ್ಬು ಹಾಕ್ಬಿಡ್ತೀನಿ ತಗೋ, ಏನಂತಿ? ಹಾ ಚಿಂತೆ ಇಲ್ಲ, ಒಂದು ಯಾ ಕಳಿ ತೆಗಿಯೋದು ಇರಂಗಿಲ್ಲ, ಭಾಳ ಚಿಂತೆ ಇರಂಗಿಲ್ಲ. ನೀರು ಹಾಸೋದು ಒಂದೇ ಕೆಲಸ, ಅದನ್ನ ನಾ ಮಾಡ್ಕೋತೀನಿ ಹೆಂಗಂಗಾರ, ಏನಂತಿ?
ಹ್ಞೂ ಆಯ್ತು ಮಾವ, ನೀನೇ ನಮ್ಮ ಗಾಡಿ ಹೊಡ್ಯಾಕ್ ಬರ್ತಿ ಅಂದ್ರೆ ಚಿಂತೆನೇ ಇಲ್ಲ.
ಅಲ್ಲ ನಿಂಗೆ ಗಾಡಿ ಹೊಡ್ಯಕ್ ಬರ್ತೈತಲ್ಲ? ನಂಗೆ ಗಾಡಿ ಹೊಡ್ಯಕ್ ಬರಲ್ಲನ? ಯಾಕೆ ನಮ್ಮ ಟ್ಯಾಕ್ಟ್ರಿ ಗಿಕ್ಟ್ರಿ ಹೊಡೋದು ಗೊತ್ತಿಲ್ಲ ನನಗೆ. ಗಾಡಿ ಹೊಡ್ಯಕ್ ಬರ್ತೈತಂದ್ರೆ ನನ್ಗೇನು, ನಾನೇನು ಸಣ್ಣ ಹುಡುಗನ್ ಮಾಡಿ ನೀನು ಗಾಡಿ ಹೊಡ್ಯಕ್ ಬರ್ತೈತಿ ಇದೆಲ್ಲ ಏನು ಇದಿಲ್ಲ. ಈಗ ಹೆಂಗೆ ಹೇಳ ನೀವು ಹ್ಞೂ ಅಂದ್ರೆ ಮತ್ತೆ ನಾನು ಕಬ್ಬು ಹಾಕೋದ್ರ ಬಗ್ಗೆನೇ ವಿಚಾರ ಮಾಡ್ತೇನೆ. ಈಗ ಬೆಳೆದಿರೋ ಬೆಳಿ ಗಡಗಡ ಕೈಗೆ ಬರ್ತೈತಿ ತೆಗೆದು, ಏನಂತಿ? ಹಂಗ ಮಾಡ್ಬಿಡಲ್ಲ ಮತ್ತೆ, ಯಾರನ್ನೋ ಹುಡ್ಕಾಡೋ ಬದ್ಲಿ ನೀನೇ ಬರ್ತಿ ಅಂದ್ರೆ ನಮಗೂ ಒಂದು ಖುಷಿ ಅಲ್ಲನ. ಆಯ್ತು ಹಂಗ ಮಾಡು, ಕಬ್ಬೆ ಹಾಕ್ಬಿಡಕ್ ಬರ್ತೈತೆ ಹೌದಿಲ್ಲ? ನೀ ಕಬ್ಬು ಹಾಕು, ನಾನು ನಮ್ಮ ಗಾಡಿ ಒಂದು ತೊಗೊಳ್ತೀನಿ ಈಗ ಹೊಸದು ತೊಗೊಂಡೆ ಅಂದ್ರೆ ಆ, ಏನದು ನೀನು ಆರಾಮ ನಮ್ಮ ಗಾಡಿದು ಡ್ರೈವರ್ಕಿ ಮಾಡು. ಆ, ಇದು ಏನದಂದ್ರೆ ಅಂಗಡಿ ಅಂಗಡಿಗೆ ಡೆಲಿವರಿ ಕೊಡೋದಿರ್ತೈತಿ. ಅದು ಮುಗಿದ್ರೆ ನನ್ನ ಸಿಮೆಂಟ್ ಚೀಲ ನಾ ಹೇಳಿದ ಅಡ್ರೆಸ್ಸಿಗೆ ಹೋಗಿ ಇಳಿಸಿ ಬರೋದಿರ್ತೈತಿ ನೋಡಪ್ಪ. ಎರಡಕ್ಕೂ ಸೇರಿ ಎಷ್ಟು ಪಗಾರ ಅಂತಿ ನೀನು? ನೋಡು, ಎರಡೆರಡು ಕಡೆ ದುಡಿಯೋದು, ಇಲ್ಲೂ ಮಾಡ್ಬೇಕು ಅಲ್ಲೂ ಮಾಡ್ಬೇಕು. ಅದಿಲ್ಲ ಅಂದ್ರೂ ಇದಿರ್ತೈತಿ, ಇದಿಲ್ಲ ಅಂದ್ರೂ ಅದಿರ್ತೈತಿ, ನಿನ್ಗೆ ಗೊತ್ತು. ನಿಂಗೆ ಎಷ್ಟು ನ್ಯಾಯ ಅನಿಸ್ತೈತಿ ಎಷ್ಟು ಕೊಡು. ಹ್ಮ್, ಈಗ ದಿನಕ್ಕೆ ಮುನ್ನೂರು ರೂಪಾಯಿದಂಗೆ ಲೆಕ್ಕ ಮಾಡ್ತೀನಿ, ಏನಂತಿ? ಹಾಂ ನಾ ಒಂದು ಒಂಬತ್ತು ಸಾವಿರ ರೂಪಾಯಿ ಆ, ಕೊಡ್ತೀನಿ, ಏನಂತಿ? ಈಗ ಒಂದಿಷ್ಟು ತಿಂಗಳು ಒಂಬತ್ತು ಸಾವಿರನೇ ಇರಲಿ ನೋಡೋಣ. ಆರ್ಡರ್ಸ್ ಜಾಸ್ತಿ ಬಂದು ಕೆಲಸನೂ ಜಾಸ್ತಿ ಆಗಕತ್ತು ಅಂದ್ರೆ ಅವಾಗ ಮತ್ತೆ ನಿನ್ನ ಪಗಾರನು ಏರ್ಸಕ್ ಬರ್ತೈತಿ. ಮಾತು ತಗೋ, ಹೊಲ ನಂಬ್ಕೊಂಡು ವರ್ಷಗಟ್ಲೆ ಆರು ತಿಂಗಳಗಟ್ಲೆ ಸುಮ್ಮನೆ ಕುಂದ್ರಬೇಕಿತ್ತು. ಇದಾದ್ರೆ ಇನ್ನೂ ತಿಂಗಳಿಗೆ ಕೈಗೆ ರೊಕ್ಕರ ಬರ್ತೈತಿ. ಯಾಕಂದ್ರೆ ಕು ಹೆಣ್ಣು ಹುಡುಗುಟ್ಟೈತಿ, ಕೂಸು ಬೆಳೆಯುದು, ಕೈ ಖರ್ಚಿರ್ತಾವು, ಅದು ಇದು ರೊಕ್ಕ ಬೇಕಾಕಿರ್ತೈತಿ. ಹಿಂಗೆ ಕೆಲ್ಸಕ್ಕೆ ಹೊಂಟೆ ಅಂದ್ರೆ ಒಂದಿಷ್ಟು ನನ್ನ ಕೈಯಾಗ ರೊಕ್ಕ ಕವಲ್ಲ ಅಂತಷ್ಟೇ. ಆಯ್ತು ನಾ ಬರ್ತೇನಂತ. ಹತ್ತು ಸಾವಿರ ಅದು ಒಂಬತ್ತು ಸಾವಿರ ಕೊಡುವಂತಿ.
ನನಗೇನ ನಿಮ್ಮ ತಂಗಿ ಶಕುಂತ್ಲಾ ಕೆಲ್ಸಕ್ಕೆ ಬೇಡ ಅಂತ ಹೇಳಿ ನಿನ್ಗ ನಿಮ್ಮ ಅವ್ಗ ಅವ್ರಿಗೆ ನನ್ನ ಜೊ ನಮ್ಮ ಜೊತೆ ಕೆಲಸ ಮಾಡೋದು ಇಷ್ಟ ಇಲ್ಲ. ನಂಗೆ ಅದು ಮಾತ್ರ ಖಾತ್ರಿ ಐತಿ, ಬೇಕಾದ್ರೆ ಹೇಳ್ತಾರ ನೋಡಿ ನಾವಲ್ಲೇ ಕೆಲ್ಸಕ್ಕೆ ಅಂತೇಳಿ.
ಮೊನ್ನೆ ಅವ್ವ ಫೋನ್ ಮಾಡಿದ್ಲು, ಬ್ಯಾಂಕಿಗೆ ಕೆಲ್ಸಕ್ಕೆ ಹೋಗಿದ್ಲಲ್ಲ, ಆ ಕೂಸಿನ ತೊಗೊಂಡೋಗಿ ತೊಗೊಂಡೋಗಿ ಹೊಳ್ಳ ಬಳ್ಳ ಅಲ್ಲಿ ಅವ್ರ ಮನ್ಯಾಗ ಬಿಟ್ಟು ಕೆಲ್ಸಕ್ಕೆ ಹೋಗಿದ್ಲಂತೆ. ಆದ್ರೆ ಅವಾಗ ಭಾಳ ತ್ರಾಸ ಆಗ್ಬಿಟ್ಟತ್ರಿ ಕೆಲ್ಸದ್ದು. ನೋಡ್ಕೊ ನೋಡ್ಕೊ ಅಂದ್ರೆ ಸಣ್ಣ ಕೂಸು ಅಳತೈತಿ ಅವ್ವ ಬೇಕಂತೇಳಿ, ಎಷ್ಟಂತ ನೋಡ್ಕೋಬೇಕು, ಹೌದಿಲ್ಲ, ನಿಭಾಯ್ಸಕ್ ಆಗಲ್ಲ. ಹಂಗಾಗಿ ಅರ್ಧ ಇಲ್ಲವ ನೀನು ಕೆಲ್ಸಕ್ಕೆ ಇನ್ನೊಂದು ಎರಡು ವರ್ಷ ಹೋಗ್ಬೇಡ, ಕೂಸು ಒಂದು ನಡ್ದಾಡಂಗಾಗಿ ಅದಕ್ಕೆ ಉಣ್ಣಂಗಾಗ ಮಟನು ಅದಕ್ಕೊಂದು ಸ್ವಲ್ಪ ತಿಳ್ಕೊಳ್ಳೋ ಮಟನು ನೀನು ಹೋಗ್ಬೇಡ ಕೆಲ್ಸಕ್ಕೆ ಅಂತ ಹೇಳಾರಂತೆ. ಹಂಗಾಗಿ ಮತ್ತೆ ಕೆಲಸ ಬಿಟ್ಟಾಳ.
ಹೌದಾ? ಹ್ಮ್ ಮತ್ತೆ ಹೌದು, ಪಾಪ ನಿಮ್ಮ ತಾಯಿಯವ್ರಿಗೆ ಎಷ್ಟಂತ ನೋಡ್ಕೊಳಕತ್ತ ಅತ್ತಿವು. ಹೋಲ್ ಬರ ಮರೆ ಆಯ್ತಾಗ ಚಾ ಕೊಡ್ಬಾ.
ಅಲ್ಲ, ಆ ಗಂಡ್ಮಗನ್ ಎದಕ್ಕೆ ತೊಗೊಂಡಿ ನೀನು ಹಾಂ ಕೆಲ್ಸಕ್ಕೆ? ಬ್ಯಾಡಾಗಿತ್ತಪ್ಪ, ಬೇರೆ ಯಾರನ್ನಾರ ತೊಗೊಂಡಿದ್ರೆ ಅಕ್ಕಿತ್ತು. ಸುಮ್ಮನೆ ಒಂಥರ ಆ ಶಕುಂತ್ಲಾ ಬಾಯಾರ ಸರಿ ಇಲ್ಲ ಮೊದಲೇ, ಹಾಂ ಯಾಕೆ ಬೇಕು ಅಂತ.
ಇಲ್ಲ ಅಳವ, ಮಾತಾಡೋರು ಏನ್ ಮಾತಾಡ್ತಾರ. ನಮ್ ನಮ್ಮರ್ಗೆ ನಾವು ಕೈ ಹಿಡ್ದು ನಡೆಸ್ಲಿಲ್ಲ, ನಾವು ಕೈ ಹಿಡ್ಕೊಳ್ಳಿಲ್ಲ, ನಮ್ ನಮ್ಮರ್ ಜೊತೆಗೆ ನಾವು ಸೇರ್ಕೊಂಡು ಯಾವ್ದು ವ್ಯವಹಾರ ಮಾಡ್ಲಿಲ್ಲ ಅಂದ್ರೆ ಅವ್ರ ಮುಂದೆ ಬರೋದು ಯಾವಾಗವ? ಏ ಬಿಡವ, ಓಲಿ ಹಂಗೆ ಅನ್ನಾರ ಅಂತಿರ್ತಾರ. ಎಲ್ಲೋಗಳವ ಈಕಿ?
ಇನ್ನೆಲ್ಲೋ ಕಳ್ಳ, ಅವ್ರು ಅವ್ನ ಮನೆಗೆ ಹೋಗ್ಯಾಳ.
ಅಲ್ಲ, ಮತ್ತೆ ಹುಡುಗನ ಎದಕ್ಕೆ ಇಟ್ಕೊಂಡು ಕಳ್ಸ್ಬೇಕು ಬೇಡ ಜೊತೆಗೆ. ಆ, ಮತ್ತೆ ಇದು ಏನದು, ಆ, ನಿನಗೂ ನೋಡ್ಕೊಳಕ್ಕೂ ತ್ರಾಸ ಆಕತೆ. ಎದ್ದು ಹಾಲು ಗೀಲು ಅಂತ ಹತ್ರ ಮತ್ತೆ ನಿನ್ಗೆ ಸುಮ್ಮನೆ ತ್ರಾಸಲ್ಲ, ಅದಕ್ಕೆ ಹೇಳಿದೆ.
ತ್ರಾಸ್ ಮನಿ ಹಾಳಾತ್ಲಾ, ಒಂದೀಟ್ ಕರ್ಕೊಂಡ್ರೆ ಏನಾಗಲ್ಲ. ಅವ್ರ ಅಣ್ಣಗೆ ಹೋಗ್ಬರ್ತೀನಿ ಅಂತ ಹೇಳಿದ್ದಿಲ್ಲ ಅಂತಿಕ್ಕಿ ಹಂಗ ಬಂದ್ಬಿಟ್ಟಾಳ. ಇವತ್ತು ನೆನಪಾಗೈತಿ ಹೇಳಕ್ ಹೋಗ್ಯಾಳ. ಮತ್ತು ಆ ಹುಡುಗನ ಕಳ್ಸೋದು, ಅವ್ರ ಅಣ್ಣಲ್ಲಿ ನಾಟಕ ಮಾಡ್ಕೊಂಡು ದುಡ್ದು ಹಾಕೊಳ್ಳೆ ಚಲೋ ಇದ್ಲ ತಡಿ ಅಂತೇಳಿ ಅವ್ರಣ್ಣ ಹೋಗ್ಬೇಡವಾ ನೀನು ಯಾಕೆ ಹೊಂಟಿ, ಹೋಗಾಕ ಹೋಗ್ಬೇಡ ಇಲ್ಲೇ ದುಡ್ಡು ಅಂತೇಳಿ ದಿಮಾಕ್ ಮಾಡಿ ಬಗ್ಗಿನಂದ್ರೆ ಆಮೇಲೆ ಅಲ್ಲೇ ಉಳ್ಕೊಂಡ್ಲಂದ್ರೆ ಏನು ಮಾಡ್ತಿ? ಅದ್ರ ಸಂಬಂಧ ಹೋದಕ್ಕೆ ವಾಪಸ್ ಬರಲಿ ಅನ್ನೋ ಕಾರಣಕ್ಕೆ ನಾನು ಇದು ಕೂಸಿನ ಇಲ್ಲೇ ಬಿಟ್ಟು ಹೋಗುವ, ಕರ್ಕೋತೀನಿ, ಮನಗಿಸ್ತೇನೆ, ಯಾಕೆ ಬಿಸ್ಲಾ ಕರ್ಕೊಂಡು ಹೋಗಿ ಕರ್ಕೊಂಬರ್ತಿ, ನೋಡ್ಕೋತೇನೆ ಹೋಗಿ ನಾನು ಅಂತೇಳಿ ಒಟ್ಟು ಕೂಸಿನ ಮಾತ್ರ ಕಳಿಸ್ಲಿಲ್ಲ. ಇಲ್ಲೇ ಉಣಿಸಿ ಮನಗ್ಸೀನಿ. ಈಗ ಚಂದಾಗಿ ಆಟ ಆಡಿ ಮಕ್ಕೊಂಡೈತಿ. ಹಾಂ, ಅದಕ್ಕೆ ಮತ್ತೆ ತಗೋ ಹಿಂದಾಗಡೆ ಈ ಕೂಸ್ ಕರ್ಕೊಳಕರ ಬರ್ತಾಳ ವಾಪಸ್, ಅವಾಗ ಮತ್ತೆ ಏನಾಯ್ತು ಎತ್ತ ಅಂತ ಮಾತಾಡ್ಕೋಬೋದು. ಅದ್ರ ಸಂಬಂಧ ನಾನೇನು ಅಷ್ಟು ಹುಚ್ಚಂತ ಮಾಡಿ ಅಲ್ಲ, ನನಗೂ ಈಗ ನಿನ್ನ ಜೀವನ ಚಂದಾಗಿದ್ರೆ ಅಷ್ಟೇ ಸಾಕು ಅನ್ನಂಗೆ ಆಗ್ಬಿಟ್ಟತಿ. ಏನು ಯಾವ ರಾಡಿ ಲೊಳ್ಳಿ ಲೊಟ್ಟಿ ಬ್ಯಾಡ ಅನ್ನಂಗೆ ಆಗ್ಬಿಟ್ಟತಿ. ನೀನು ಅಷ್ಟಪ್ಪ, ಏನು ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗು, ಯಾವುದು ಇನ್ನು ಮ್ಯಾಗ ತಲೆ ಮ್ಯಾಗ ಹಾಕೋಬೇಡ, ಚಂದಾಗಿದ್ರೆ ಅಷ್ಟೇ ಸಾಕು.
ಹ್ಞೂ ಹೌದಾ, ಸರಿ ಹಂಗಾರೆ. ಅವ ಆ, ಒಂದಿಷ್ಟು ರೊಕ್ಕ ತಂದೇನಿ, ನಾನು ಕೆದಾಳನ ಅಂದ್ಕೊಂಡು ಒಳಗೆ ಹಿಡ್ಕೊಂಬರ್ಲಿಲ್ಲ. ಕೊಡ್ತೀನಿ, ಅದು ಪ್ಯಾಂಟ್ನಾಗ ಕೊಡ್ತೀನಿ, ಅದನ್ನು ತೊಗೊಂಡೋಗಿ ಒಳಗೆ ತೆಗೆದಿಡು. ಏನು
ಅಲ್ಲ, ಮತ್ತೆ ಮನಿ ಬಿಡ್ಸೋದ್ರ ಬಗ್ಗೆ ಕೇಳಾಕತ್ತಾಳ, ಏನು ಮಾಡೋದು, ಯಾವಾಗ ಬಿಡ್ಸೋದು? ಹ್ಞೂ
ಬಿಡಿಸ್ಬೇಕು, ಆದ್ರೆ ಏನು ಮಾಡೋದು ಅಂತ ನನಗೂ ಗೊತ್ತಾಗಲ್ದು. ಮನೆ ಬಿಡಿಸ್ಬೇಕವ, ಆದ್ರೆ ಈಗ ಸದ್ಯಕ್ಕೆ ಸ್ವಲ್ಪ ರೊಕ್ಕ ಇಲ್ಲಲ್ಲವ, ಏನು ಮಾಡೋದು?
ಅಯ್ಯೋ ಮನಿ ಬಿಡಿಸಪ್ಪ, ಯಾಕೋ ಕೇಳ್ತಾ ಅದಾಳ. ಏನು ನಾವೀಗ ಬಿಡಿಸ್ಕೊಡ್ಲಿಲ್ಲ ಅಂದ್ರೆ ಮತ್ತೆ ಆಕಿಗೆ ಅದೇ ಸಿಟ್ಟು ಬರೋಂಗೆ ಆಗಬಾರ್ದು. ಇಬ್ರು ಚಂದ ಬಾಳೆ ಮಾಡ್ಕೊಂಡು ಹೋಗ್ರಿ. ನಿಮ್ಮ ಅಪ್ಪ ಕಟ್ಸಿದ ಮನಿ ಅದು, ಭಾಳ ಬದುಕಿದ್ದದು, ಅದ್ರೊಳಗೆ ನೀವು ಇಬ್ರು ಚಂದ ಜೀವನ ಮಾಡಿದ್ರೆ ಅಷ್ಟೇ ಸಾಕು ನನಗೆ. ಎಷ್ಟು ಖುಷಿ ಆಕೈತೆ ಗೊತ್ತೇನ ಏನು?
ಹ್ಞೂ ಸರಿ ಆತು ತಗೋ, ಹಂಗೆ ಆಗಲಿ. ಸ್ವಲ್ಪ ನಮ್ಮ ಸಾಹೇಬ್ರ ಕಡೆನೂ ರೊಕ್ಕ ಕೇಳೇನಿ, ನನ್ನ ಕಡೆನೂ ಒಂಚೂರು ರೊಕ್ಕ ಐತಿ, ಎಲ್ಲ ಕೂಡ್ಸಿ ಒಟ್ಟು ಆ ಮನೆ ಒಂದು ಬಿಡಿಸ್ತೀನಿ.
ಹ್ಞೂ ಮಗನ, ಅಷ್ಟಾದ್ರೆ ಸಾಕಪ್ಪ. ಇದು ಹಂಗೆ ಕೇಳ್ತೇನೆ, ಏನು ಅನ್ಕೋಬೇಡ, ತಾಯಾಗಿ ಮಗನ ಕಡೆ ಕೇಳೋ ಮಾತು ಅಲ್ಲಿದು. ಆದರೆ ಏನು ಮಾಡ್ಬೇಕಪ್ಪ, ಒಂದು ಅಕ್ಕಿನ ಕೇಳ್ಬೇಕು ಇಲ್ಲ ನೀನು ಕೇಳ್ಬೇಕು. ಆಕಿನ್ನ ಹೆಂಗೆ ಕೇಳೋದಂತ ನಂಗೆ ಗೊತ್ತಾಗಲ್ತ, ಅದಕ್ಕೆ ನಿನ್ನ ಕೇಳ್ತಾ ಇದ್ದೀನಿ. ಚಲೋ ಅದಾಳ ನಿನ್ನ ಜೋಡಿ? ಹಾಂ, ಅಲ್ಲ ನಾ ಏನು ಕೇಳ್ತೇನೆ ನಿಂಗೆ ಅರ್ಥ ಆಕೈತಲ್ಲ, ಒಟ್ಟು ಚಲೋ ಅದಾಳಲ್ಲ ಖುಷಿಯಿಂದ ಮೊದ್ಲಿದ್ದಂಗೆ? ಹಾಂ.
ಹಾಂ, ಇಲ್ಲವ, ಹ್ಞೂ ಟೈಮ್ ಬೇಕವ ಅದಕ್ಕೆ. ಎಲ್ಲದಕ್ಕೂ ಟೈಮ್ ಕಾಲ ಕೂಡಿ ಬರ್ಬೇಕಲ್ವ, ಹೌದಿಲ್ಲ? ಅರ್ಥ ಆತಲ್ಲ ನಾ ಏನು ಹೇಳ್ತೇನೆ ಅಂತೇಳಿ. ಸರಿ ಅವ, ನಾ ಹಂಗೆ ಕೆಲ್ಮಕ ತೊಗೊಂಬರ್ತೀನಿ.
ಸರಿ ಆತಪ್ಪ, ಇರಲಿ, ಕಾಲಕ್ರಮೇಣ ಎಲ್ಲ ಸರಿ ಹೊಕ್ಕತಿ.